ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಅಕ್ಟೋಬರ್ ಏಳು. mysuru ನಗರದ ಫೋರ್ ವಿಷನ್ ಚರ್ಚ್ ಹಾಲ್ನಲ್ಲಿ mysuru ಜಿಲ್ಲಾ ಕರಾಟೆ ಅಸೋಸಿಯೇಷನ್ ವತಿಯಿಂದ ನವರಾತ್ರಿ mysuru ದಸರಾ ಪ್ರಯುಕ್ತ ಎರಡನೇ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮುಕ್ತ ರಾಜ್ಯ ಮಟ್ಟದ ಕರಾಟೆ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕರಾಟೆ ಪಂದ್ಯಾವಳಿಯಲ್ಲಿ ಆರು ವರ್ಷದಿಂದ ಹದಿನಾರು ವರ್ಷದ ಮಕ್ಕಳು ಭಾಗಿಯಾಗಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಜನರು ಸ್ಪರ್ಧೆಯಲ್ಲಿ ಭಾಗವಹಿಸಿರುವುದಾಗಿ mysuru ಜಿಲ್ಲಾ ಕರಾಟೆ ಅಸೋಸಿಯೇಷನ್ನ ಅಧ್ಯಕ್ಷರಾದ ರ್ಯಾಂಬೋ ಕಿರಣ್ ರವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಎಳೈ ಆಳ್ವಾರ್ ಸ್ವಾಮೀಜಿ, ಲಯನ್ ಎಸ್ ವೆಂಕಟೇಶ್, ಜಯಪ್ರಕಾಶ್ ರಾವ್, ಚಿದಾನಂದ್ ಬಾಬು, mysuru ಜಿಲ್ಲಾ ಕರಾಟೆ ಅಸೋಸಿಯೇಷನ್ನ ಅಧ್ಯಕ್ಷರಾದ ರ್ಯಾಂಬೋ ಕಿರಣ್, ಉಪಾಧ್ಯಕ್ಷರಾದ ಲೋಕೇಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರ, ನನ್ನ ಹೆಸರು ಅಪೇಕ್ಷಾ ಕಿರಣ್ ಅಂತ. ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ, ಕೇಂದ್ರೀಯ ವಿದ್ಯಾಲಯ mysuru. ನಾನು ಮೇಯಲ್ಲಿ ಇಂಟರ್ನ್ಯಾಷನಲ್ ಗೋಲ್ಡ್ ಮೆಡಲಿಸ್ಟ್ ಮಾಡಿದ್ದೀನಿ ಮಲೇಷ್ಯಾ ಇಪ್ಪೋ ಪಾರ್ಕಲ್ಲಿ. ಮತ್ತು ಇವತ್ತು ದಸರಾ ಟೂರ್ನಮೆಂಟ್ ಆಗ್ತಾ ಇದೆ ಮೈಸೂರಲ್ಲಿ, ತುಂಬ ಖುಷಿ ಆಗ್ತಾ ಇದೆ. ಮತ್ತು ಕರಾಟೆ ಅಂದರೆ ಎಲ್ಲ ಹುಡುಗಿರ್ಗೂ ವೆಸ್ಟ್ ಬೆಂಗಾಲಲ್ಲಿ ಈಗ ಹರಾಸ್ಮೆಂಟ್ ಆಗಿದೆ ಒಂದು ಡಾಕ್ಟರ್ದು, ಅದು ಕಮ್ಮಿ ಆಗಬೇಕಂದ್ರೆ ಎಲ್ಲ ಮಾರ್ಷಲ್ ಆರ್ಟ್ಸ್ಗೆ ಜಾಯ್ನ್ ಆಗಿ ಹುಡುಗಿರೆಲ್ಲರೂ ಅಂತ ಹೇಳೋದು.
ಇವತ್ತಿನ ಕಾರ್ಯಕ್ರಮ ಆಯೋಜಿಸಿದ್ರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ತುಂಬ ಖುಷಿ ಆಗ್ತಾ ಇದೆ, ಇನ್ನೂ ಯಥೇಚ್ಛವಾಗಿ ಎಲ್ಲ ನಡೀಲಿ ಅಂತ ಹೇಳಿ.
ಮೈಸೂರಲ್ಲಿ ಕರಾಟೆ ಸಪೋರ್ಟ್ ಮಾಡುವಂಥ ಸಂಘ ಸಂಘಟನೆಗಳ ಬಗ್ಗೆ ಏನು ಹೇಳ್ತೀರಾ?
ಮತ್ತೆ ಏನು ಹೇಳಿ,
ಈಗ ಅಂದ್ರೆ ನೀವು ಕರಾಟೆ ಒಬ್ರು one of the sports man ಇದ್ದೀರಿ. ಆ, ಈ ತರ ಅಸೋಸಿಯೇಷನ್ಗಳಲ್ಲಿ ಈ ತರ ಸ್ಪರ್ಧೆ ಆಯೋಜಿಸಿ ಮಾಡೋದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ?
ರೈತರಿಗೆ ಹಾ ರೈತರಿಗೆ ಎಲ್ಲರಿಗೂ ಘೋಷಣೆ ಕೊಡ್ತೀವಿ ಕರಾಟೆ ಮಾರ್ಷಲ್ ಆರ್ಟ್ಸ್ ಬಗ್ಗೆ, ಇದು ಹೆಣ್ಮಕ್ಳಿಗೆ ಯಥೇಚ್ಛವಾಗಿ.
ಮೈಸೂರವಳೆ. ಇವಾಗ ನಾನು ಡಿಗ್ರಿ ಮಾಡ್ತಾ ಇದ್ದೀನಿ. ನಾನು ಸತತ ಎಂಟು ವರ್ಷದಿಂದ ಇಲ್ಲೇ ಕರಾಟೆ ಕಲಿತಾ ಇದ್ದೀನಿ. ಎಲ್ಲ ಹುಡುಗಿರ್ಗೂ ಕರಾಟೆ ಇಂಪಾರ್ಟೆಂಟ್ ಅನ್ಸುತ್ತೆ, ಸೆಲ್ಫ್ ಡಿಫೆನ್ಸ್ ಎಲ್ಲದಕ್ಕೂ ಇಂಪಾರ್ಟೆಂಟ್ ಅನ್ಸುತ್ತೆ. ಇವಾಗ ಒಬ್ಬೊಬ್ರು ಸೇಫ್ ಆಗಿ ಓಡಾಡಲ್ಲ ಹುಡುಗಿರುಗಳು. ಆ್ಯಂಡ್ ಇವನ್ ಪೇರೆಂಟ್ಸ್ಗೂ ತುಂಬಾ ಭಯ ಇರುತ್ತೆ, ನನ್ನ ಮಗ್ಳಿಗೆ ಹೆಂಗ್ ಕಳಿಸ್ಬೇಕು, ಹೊರಗಡೆ ಹೋಗ್ತಾಳ ನನ್ನ ಮಗಳು, ಅಲೋನ್ ಆಗಿರ್ತಾಳ, ಒಂಟಿಯಾಗಿರ್ತಾಳ ಅನ್ನೋದು. ಒಂಟಿಯಾಗಿರ್ಬೇಕು ಅಂದ್ರೆ ದಯವಿಟ್ಟು ಸೆಲ್ಫ್ ಡಿಫೆನ್ಸ್ ಅಲ್ಲಿ ಹಾಕಿ ನಿಮ್ಮ ಮಕ್ಕಳನ್ನ. ಇವತ್ತು ದಸರಾ ಟೂರ್ನಮೆಂಟ್ ನಡೀತಾ ಇದೆ ನಮ್ಮ ಮೈಸೂರಲ್ಲಿ. ಆ, ಇಲ್ಲಿ ಆಲ್ಮೋಸ್ಟ್ ಇದಾರೆ two hundred to two fifty members ಇದ್ದಾರೆ. ಎಲ್ಲರೂ ಚೆನ್ನಾಗಿ ನಡೀತಾ ಇದೆ. ಇನ್ನ ನೆಕ್ಸ್ಟ್ ಹಿಂಗೆ ಕಂಟಿನ್ಯೂ ಆಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
ಗ್ರಾಮಾಂತರ ಪ್ರದೇಶದ ಹೆಣ್ಮಕ್ಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಗ್ರಾಮಾಂತರ ಪ್ರದೇಶದ ಹೆಣ್ಮಕ್ಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಳ್ಳಿ ಹುಡುಗಿಯರಿಗೆ ಏನ್ ಹೇಳ್ತೀರಾ ಅಂತ?
ಹಳ್ಳಿ ಹುಡುಗಿರ್ಗೆ ನೀವು ಬಂದು ಜಾಯಿನ್ ಆಗಿ ಜಾಯಿನ್ ಆಗಿ ನೀವು ಸೆಲ್ಫ್ ಡಿಫೆನ್ಸ್ಗೋಸ್ಕರ ನೀವು ಆರಾಮಾಗಿ ಇರ್ತೀರಾ ಅಂತ ಅನ್ಸುತ್ತೆ. ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಬಂದು ಕಲ್ತ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕಳೆದ ವರ್ಷ ನಮ್ಮ ಒಂದು ಕರಾಟೆ ಸಂಸ್ಥೆ Mysuru ಡಿಸ್ಟ್ರಿಕ್ಟ್ ಸ್ಪೋರ್ಟ್ಸ್ ಕರಾಟೆ ಪ್ರಾರಂಭ ಆಯಿತು. ನಾವು ಒಂದಷ್ಟು ಜನ, ಒಂದು ಹನ್ನೆರಡು ಮೆಂಬರ್ಗಳು ಸೇರಿ ಒಂದು ಈ ಅಸೋಸಿಯೇಷನ್ ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದ ಉದ್ದೇಶ, ಕಳೆದ ಒಂದು ಲಾಕ್ಡೌನ್ ಪೀರಿಯಡಲ್ಲಿ ಕರಾಟೆ ಮಾಸ್ಟರ್ಗಳಿಗೆ ಸಂಕಷ್ಟಕ್ಕೀಡಾದಾಗ ಅವ್ರಿಗಾದ ಒಂದು ನೋವು ನಲಿವುಗಳಿಗೆ ಸ್ಪಂದಿಸೋಣ, ಆ ಒಂದು ವಿದ್ಯಾರ್ಥಿಗಳಿಗೆ ಸಪೋರ್ಟ್ ಮಾಡೋಣ. ಇಲ್ಲಿ ಒಂದು ರಾಷ್ಟ್ರ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಒಂದು ಡೆಲ್ಲಿಗೆ ಮಿನಿಮಮ್ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಸಾವಿರ ಖರ್ಚಾಗುತ್ತೆ ಒಂದು ನ್ಯಾಷನಲ್ ಹೋಗ್ಬೇಕಾದ್ರೆ. ಅಂತ ಮಕ್ಕಳೇನಾದ್ರು ಕ್ರೀಡೆಯಲ್ಲಿ ಉತ್ತಮವಾಗಿ ನಮ್ಮ Mysuru ಡಿಸ್ಟ್ರಿಕ್ಟ್ ಸೆಲೆಕ್ಷನ್ ಆದ್ರೆ ನಮ್ಮ ಅಸೋಸಿಯೇಷನ್ ಅಟ್ಲೀಸ್ಟ್ ಒಂದು ಟಿ ಎ ಡಿ ಎ ಕೊಡೋದಾಗ್ಬೋದು, ಟ್ರೈನ್ ಟಿಕೆಟ್ ಆಗ್ಬೋದು, ಅವ್ರು ಊಟ ವ್ಯವಸ್ಥೆ ಅದೆಲ್ಲ ಮಾಡೋಣ ಅಂತ ಹೊಸದಾಗಿ ಒಂದು ನಾವು ಒಂದು ಮಾಡಿದ್ವಿ. ಕಳೆದ ಬಾರಿ ನವರಾತ್ರಿ ಪ್ರಯುಕ್ತ ಒಂದು ಒಂದು ನಮ್ಮ ಫೆಸ್ಟಿವಲ್ ಅಲ್ಲಿ ಏನು ಕಾರ್ಯಕ್ರಮ ಮಾಡಿದ್ವಿ, ಯಶಸ್ಸಾಯ್ತು. ಒಂದು ಇನ್ನೂರ ಜನ ಬಂದ್ರು, ಅದು ಕೂಡ ಯಶಸ್ಸಾಯ್ತು. ಈ ಎರಡನೇ ಬಾರಿಗೂ ಎರಡನೇ ರಾಜ್ಯ ಮಟ್ಟದ ಓಪನ್ ಕರಾಟೆ ಸ್ಪರ್ಧೆಯನ್ನ ನಾವು ಆಯೋಜನೆ ಮಾಡಿದ್ವಿ. ಇಲ್ಲಿ ನಮ್ಮ ವಿದ್ಯಾರ್ಥಿಗಳು ಡಿಸೈಡ್ ಮಾಡಿದ್ವಿ. ಸೊ ಇದು ಒಂದು ಉತ್ತಮವಾದ ವಾತಾವರಣ, ಎಲ್ಲ ಇಂಟ್ರೆಸ್ಟ್ ಬಂತು, ಪೇರೆಂಟು ಮಕ್ಕಳುಗಳು ರಜೆ ಇರೋದ್ರಿಂದ, ಸ್ಕೂಲ್ ರಜೆ ಇರೋದ್ರಿಂದ ಹದಿನಾಲ್ಕು ಹದಿನೈದು ವರ್ಷ ಮಕ್ಕಳು ಒಳಪಟ್ಟು ಅವರಿಗೆ ಒಂದು ಇವೆಂಟ್ ಇರಲಿಲ್ಲ. ಗವರ್ನಮೆಂಟ್ ಏನ್ ಕೊಡುತ್ತೆ, ಹದಿನಾಲ್ಕು ವರ್ಷದ ಮೇಲ್ಪಟ್ಟವರಿಗೆ ಒಂದು ಇವೆಂಟ್ನ ಒಂದೇ ಕ್ಯಾಟಗರಿ ಫೈಟಿಂಗ್ ಅಂತ ಕೊಡುತ್ತೆ. ಇಲ್ಲಿ ಅಸೋಸಿಯೇಷನ್ ಕಂಡಕ್ಟ್ ಮಾಡಿದಾಗ ಏನ್ ಮಾಡುತ್ತೆ, ಕಥಾ ವಿಭಾಗ ಕೊಡುತ್ತೆ, ಕುಮಿತೆ ಕೊಡುತ್ತೆ, ಗ್ರೂಪ್ ಇವೆಂಟ್, ಮೂರು ಇವೆಂಟ್ ಅಲ್ಲಿ ಅಸೋಸಿಯೇಷನ್ ಆಡ್ಸಕ್ಕೆ ಟ್ರೈ ಮಾಡ್ಬೋದು. ಸೊ ಅದು ವೆಚ್ಚಗಳು ಹಂಗೆ ಆಗುತ್ತೆ. ಅದಕ್ಕೆ ಅಸೋಸಿಯೇಷನ್ ಬರೆಸಿ ಅಸೋಸಿಯೇಷನ್ ಮೆಡಲ್ ಮತ್ತೆ ಸರ್ಟಿಫಿಕೇಟ್ ಅನ್ನ ಕೊಟ್ಟು ನಮ್ಮ ನವರಾತ್ರಿ ಮೈಸೂರಲ್ಲಿ ವಿಶ್ವವಿಖ್ಯಾತ ಮೈಸೂರು ದಸರಾ ಮಕ್ಕಳಿಗೆ ಒಂದು ಅವ್ರಿಗೆ ಒಂದು ಇಂಟ್ರೆಸ್ಟ್ ಅನ್ನ ಬರ್ಲಿ ಕ್ರೀಡೆಯಲ್ಲಿ. ರಜದಲ್ಲಿದ್ದಾರೆ, ಒಂದು ನಮ್ಮಲ್ಲಿ ಏನು ಇವೆಂಟ್ ಆಗಿಲ್ಲ, ಬೇರೆ ಕ್ರೀಡೆಗಳೆಲ್ಲ ದಸರಾ ಕಪ್ಪು, ಸಿ ಎಂ ಕಪ್ ಎಲ್ಲ ಆಗ್ತಾ ಇದೆ. ಸೊ ನಮ್ಮ ಕರಾಟೆಲ್ಲೂ ಕೂಡ ಮಕ್ಕಳು ಖುಷಿ ಪಡಲಿ ಅನ್ನೋ ಒಂದು ಆಯೋಜನೆಯನ್ನ ಮಾಡಿದ್ವಿ.
ಬೇಕಾಗಿದ್ದು
ಮುಂದಿನ ದಿನಗಳಲ್ಲಿ ಸರ್ಕಾರದ ಸವಲತ್ತುಗಳು ಬೇಕೇ ಬೇಕು ಸರ್. ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಈ ಕರಾಟೆ ಗೇಮಿಗೆ ಒಂದು ಸಪೋರ್ಟ್ ಅನ್ನ ಮಾಡಬೇಕು. ಮತ್ತೆ ಗವರ್ನಮೆಂಟ್ ಇಂದ ಅನುದಾನಗಳು ಬಿಡುಗಡೆ ಮಾಡಬೇಕು. ಈ ಕರಾಟೆ ಕ್ರೀಡೆಯನ್ನು ಕೂಡ ಬೇರೆ ಗೇಮ್ ಅಂತ ಇದನ್ನು ಕೂಡ ಜಾಯಿನ್ ಮಾಡಿಸ್ಬೇಕು ಅಂತಾಗಿ ಅವ್ರನ್ನ ಒತ್ತಾಯವನ್ನು ಮಾಡ್ತಾರೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು.
ಲೋಕೇಶ್ ಸರ್ ಹೇಳಿದಾಗ ಗೊತ್ತಾಯ್ತು ಅಮ್ಮ ಹೇಳಿ.
ಹಾಂ ಹಾಂ ಈಗ ದಸರಾ ಸ್ಪೋರ್ಟ್ಸಲ್ಲಿ ಈ ಥರದ ಒಂದು ಕರಾಟೆ ಆಯೋಜನೆ ಮಾಡೋದ್ರ ಬಗ್ಗೆ ಏನು ಹೇಳ್ತೀರಿ ಅವ್ರಿಗೆ ಅಂತ?
ಕರಾಟೆ ಏನಕ್ಕೆ ಕಲಿತಾ ಇದೆಯಮ್ಮ?
ಅಂದರೆ ಸ್ಟ್ರೆಂತ್ ಅದಕ್ಕೆ, ಆಮೇಲೆ ಫಿಟ್ನೆಸ್ ಫಿಟ್ನೆಸ್ ಆಗೋಕ್ಕೆ, ಆಮೇಲೆ ಮೈಂಡ್ ಫ್ರೀ ಆಗಬೇಕಲ್ಲ.
ಹ್ಞೂ ಎಷ್ಟು ವರ್ಷದಿಂದ ಕಲಿತೀವಿ ಪುಟ್ಟ?
ಇಲ್ಲ, ಇವಾಗ ತ್ರೀ ಮಂತ್ಸ್ ಆಯ್ತು ಅಷ್ಟೇ.
ಇವತ್ತು ಕರಾಟೆ ಆಯೋಜನೆ ಮಾಡಿದಾರಲ್ಲ, ಅವ್ರಿಗೆ ಏನು ಹೇಳಲಿಕ್ಕೆ ಬಯಸ್ತೀಯಾ?
ಏನದು? Thank you. ಕರಾಟೆಯಲ್ಲಿ ಫಸ್ಟ್ ಪ್ರೈಸ್ ಬಂತು.
ಹಾಂ, ಯಾವತ್ತು?
ಇವತ್ತು.
ಹೌದಾ? ಯಾರು ಅರೇಂಜ್ ಮಾಡಿರೋದು ಇಲ್ಲಿ?
ರಾಂಬೋ ಕಿರಣ್ ಸರ್.
ಹೌದಾ? ಅವ್ರಿಗೆ ಏನು ಹೇಳ್ತೀಯ ನೀನು?
Thank you ಹೇಳ್ತೀನಿ.
ಹ್ಞೂ, ಏನೇನು ಆಟ ಆಡಿದೆ ಇಲ್ಲಿ?
ಕಥಾ.
ಹಾಂ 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 ಎಷ್ಟು ವರ್ಷದಿಂದ ಕಲಿತಿದ್ಯಾ?
ಒಂದ್ ವರ್ಷ.
ಒಂದು ವರ್ಷದಿಂದ. ನಿನ್ನ ಹೆಸರು?
ಏನಕ್ಕೋಸ್ಕರ ಕರಾಟೆ ಕಲಿತಾ ಇದೆಯಾ ಪುಟ?
ಯಾಕಂದ್ರೆ ಡಿಫೆನ್ಸ್ ಮಾಡಕ್ಕೆ, ಯಾರು ನಮ್ಮನ್ನ ಅಟ್ಯಾಕ್ ಮಾಡಿದ್ರೆ ನಾವ್ ಡಿಫೆನ್ಸ್ ಮಾಡ್ಕೊಂಡು ನಾವ್ ಅವ್ರಿಗೆ ಅಟ್ಯಾಕ್ ಮಾಡಕ್ ಕಲಿತಿದ್ದೀನಿ.
ಹ್ಞೂ ಹ್ಞೂ ನಿನ್ನ ಹೆಸರು ಪುಟ್ಟ?
ತನಿಷಾ ಶರತ್ ಕುಮಾರ್.
ಕರಾಟೆ ಬಗ್ಗೆ ಹೇಳು.
ಹಾಂ ಹಾಂ ಹೇಳು ಹೇಳು ಈಗ.
ಹಾ,
ನನ್ನ ಹೆಸರು ಸ್ಪರ್ಧಿ.
ಹ್ಞೂ
ನನಗೆ ಕರಾಟೆ ಅಲ್ಲಿ ಬಗ್ಗೆ ನನಗೆ ಒಂಥರ ಇಷ್ಟ ಆಗಿತ್ತು.
ಹ್ಞೂ ಹ್ಞೂ
ನಾನು ಪಾರ್ಕಲ್ಲಿ ಹೋಗ್ಬೇಕಾದ್ರೆ ಇದು ನನಗೆ, ಅದಕ್ಕೆ ನಮ್ಮಮ್ಮ ಹೇಳಿದ್ರು, ನೀನು ಕರಾಟೆಗೆ ಸೇರ್ಕೊಂಡ್ರೆ ಯಾರು ನಿಂಗೆ ಅಟ್ಯಾಕ್ ಮಾಡ್ತಾರೆ, ನೀನು ಅವ್ರಿಗೆಲ್ಲ ಅಟ್ಯಾಕ್, ಅವ್ರಿಗೆ ನೀನು ಸೇ ಸೇ ಅಟ್ಯಾಕ್ ಅವ್ರಿಗೂ ಡಿಫೆಂಡ್ ಮಾಡ್ಬೋದು.
ಹ್ಞೂ ಹ್ಞೂ
ನನ್ನ ಹೆಸರು ಪುಟ.
ಸ್ಫಟಿಕ ಎಸ್ ಭಾರದ್ವಾಜ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ ಶ್ರೀಗರಿ, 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 ಶ್ರೀಗರಿ ನಿಮ್ಮ ಮನದಾಳದ ಗರಿ.